ಈ ಭವ್ಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರಾದಂಥ ಮಹದೇವರಾವಣ್ಣನವರೇ, ಇಷ್ಟೊತ್ತು ನಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದಂಥ ಹಿರಿಯರಾದಂಥ ರೆಡ್ಡಯ್ಯ ರಾಜಣ್ಣನವರೇ, ಕಾರ್ಯಕ್ರಮದ ಅತಿಥಿಗಳಾಗಿರುವಂಥ ಆತ್ಮೀಯರು ಆದಂಥ ಈ ಭಾಗದ ಮಾಜಿ ನಗರಸಭಾ ಸದಸ್ಯರಾದಂಥ ಡಿ ಎನ್ ರಮೇಶ್ ಅವರೇ, ಹಾಗೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಂಗಳೂರಿನ ಮೂಲೆ ಮೂಲೆಗಳಿಂದ ಸೂರ್ಯನಿಗೆ ಅಗ್ನಿಹೋತ್ರದ ಮೂಲಕ ಮತ್ತು ಸಾಮೂಹಿಕ ಸೂರ್ಯ ನಮಸ್ಕಾರದ ಮೂಲಕ ಗೌರವವನ್ನು ಸಲ್ಲಿಸಲಿಕ್ಕೆ, ನಮಸ್ಕಾರದ ಅರ್ಪಣೆ ಮಾಡಲಿಕ್ಕೆ ಬಂದಿರುವಂಥ ಸಾವಿರಾರು ಜನ ಸೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಕೂಡ ರಥಸಪ್ತಮಿಯ ಶುಭಾಶಯಗಳನ್ನ ವೈಯಕ್ತಿಕವಾಗಿ ಮತ್ತು ಸಮಾಜದ ಪರವಾಗಿ ನಿಮಗೆಲ್ಲರಿಗೂ ನಾನು ಕೋರ್ತಾ ಇದ್ದೇನೆ. ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕರ್ನಾಟಕ ನಲವತ್ತು ವರ್ಷಕ್ಕೂ ಹೆಚ್ಚು ಈ ತಪಸ್ಸನ್ನ ನಿರಂತರವಾಗಿ ನಡೆಸಿಕೊಂಡು ಬಂದಿದೆ. ಪ್ರತಿನಿತ್ಯ ಸಾವಿರಾರು ಜನಕ್ಕೆ ಯೋಗದ ಮೂಲಕ ದೇಹ ಸೇವೆ ಮತ್ತು ರಾಷ್ಟ್ರ ಸೇವೆ ಎರಡನ್ನೂ ಕೂಡ ಮಾಡುವಂಥ ಸಂಸ್ಕಾರವನ್ನ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಿರಂತರವಾಗಿ ನಡ್ಕೊಂಡು ಬಂದಿದೆ.
ಈ ರಾಜ್ಯದ ಜನತೆಗೆ ರಥಸಪ್ತಮಿಯ ಸೂರ್ಯ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಪತಂಜಲಿ ಯೋಗ ಸಂಸ್ಥೆಯು ಹಲವಾರು ವರ್ಷಗಳು, ಐವತ್ತು ವರ್ಷಗಳಿಂದ ಈ ಸಮಾಜಕ್ಕೆ ಉತ್ತಮ ಒಂದು ಉಚಿತ ಶಿಕ್ಷಣ ಯೋಗವನ್ನು ಕೊಡ್ತಾ ಬಂದಿದೆ. ಆ ಈ ಒಂದು ಧಾರ್ಮಿಕ ವೇದಿಕೆಯಲ್ಲಿ ನನಗೆ ಪಾಲ್ಗೊಂಡಿದ್ದು ಭಾಳ ಸಂತೋಷವಾದಂಥ ವಿಚಾರ. ಇವತ್ತು ಇಲ್ಲಿ ಒಂದು ಕನಿಷ್ಠ ಪಕ್ಷ ಐದು ಸಾವಿರದ ಜನ ಈ ಪತಂಜಲಿ ಸದಸ್ಯರು ಸೇರಿ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡಿದಂಥದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತಲೇ ಅನಿಸುತ್ತೆ. ನಾನು ಕೂಡ ಇದರಲ್ಲಿ ಭಾಗಿಯಾಗಿದ್ದು ನನ್ನ ಒಂದು ಪುಣ್ಯ ಅಂತ ಅನಿಸುತ್ತೆ. ಈ ಜನತೆಗೆ ಮತ್ತೊಮ್ಮೆ ರಥಸಪ್ತಮಿಯ ಸೂರ್ಯ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ ಅಂತ ತಿಳಿಸೋಕೆ ಇಷ್ಟಪಡ್ತೀನಿ.
S P Y S S ಅಂತ ಹೇಳಿದ್ರೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಂತ ಹೇಳ್ಬಿಟ್ಟು ನಮ್ಮ ಎಸ್ ಪಿ ಎಸ್ ಸಮಿತಿ ಕೇಂದ್ರ ಸಮಿತಿ ತುಮಕೂರಲ್ಲಿದೆ. ಬೆಂಗಳೂರು ಮಹಾನಗರದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ವಿಶ್ವಸ್ತ ಮಂಡಳಿ ಮತ್ತು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಸೇರಿ ಇವತ್ತು ಇಲ್ಲಿ ನೂರ ಎಂಟು ಸೂರ್ಯ ನಮಸ್ಕಾರ ಮತ್ತು ಒಂದು ಸಾವಿರದ ಎಂಟು ಅಗ್ನಿಹೋತ್ರವನ್ನು ಹಮ್ಮಿಕೊಂಡಿದ್ವಿ. ಈ ಸರಿ ವಿಶೇಷತೆ ಅಂತ ಹೇಳಿದ್ರೆ ಸುಮಾರು ಒಂಬತ್ತು ವರ್ಷಗಳಿಂದ ಈ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ನಾವು ಮಾಡ್ತಾಯಿದ್ದೀವಿ. ಈ ಸರಿ ವಿಶೇಷವಾದಂಥ ದಿನ ಯಾಕೆ ಅಂತ ಹೇಳಿದ್ರೆ, ಭಾರತ ಕಂಡರಿಯದ ಇಡೀ ವಿಶ್ವಕ್ಕೆ ಮಾದರಿಯಾದಂಥ ಒಂದು ಪರಿವರ್ತನಾ ಯುಗ, ಅದರಲ್ಲೂ ವಿಶೇಷವಾಗಿ ಅಗ್ನಿಹೋತ್ರಕ್ಕೆ ಭಾಳ ಪ್ರಾಶಸ್ತ್ಯತೆಯನ್ನು ಭಾರತನೇ ಕೊಟ್ಟಿದೆ. ಶ್ರೇಷ್ಠ ಭಾರತ ಆಗಿಬಿಟ್ಟು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿದೆ. ಅದನ್ನು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ಪ್ರಾಕ್ಟಿಕಲಾಗಿ ಯಾರೂ ಮಾತಾಡ್ತಾ ಇಲ್ಲ.
ಸರ್, ಒಂದು ವಿಚಾರ, ಯೋಗ ಯೋಗ ದಿನಾಚರಣೆ ಒಂದು ಕಡೆ ಇತ್ತು, ಈಗ ರಥಸಪ್ತಮಿ ಪ್ರಯುಕ್ತವಾಗಿ ವಿಶೇಷವಾಗಿ ಏನಿದೆ ಸರ್ ಇದರಲ್ಲಿ?
ಸಿ ರಥಸಪ್ತಮಿ ವಿಶೇಷ ಅಂತ ಹೇಳ್ಬಿಟ್ರೆ ನಾವು ಈ ಸಮಿತಿನಲ್ಲೇ ಎಸ್ ಪಿ ಎಸ್ ಸಮಿತಿನಲ್ಲೇ ವಿಶೇಷವಾಗಿ ಯಾಕೆ ಆಚರಣೆ ಮಾಡ್ತೀನಿ ಅಂತ ಹೇಳಿದ್ರೆ, ಎಲ್ಲ ಆಚಾರ ವಿಚಾರಗಳು ಆಯಾ ಧರ್ಮಕ್ಕೆ ಸಂಬಂಧಪಟ್ಟದ್ದು. ರಥಸಪ್ತಮಿ ಬಂದು ಪ್ರಕೃತಿಗೆ ಸಂಬಂಧಪಟ್ಟಿದ್ದು. ಪ್ರಕೃತಿ ಪೂಜೆ ಅಂತಕ್ಕಂಥದ್ದು ಮಾನವನ ಕರ್ತವ್ಯ. ಪ್ರತಿಯೊಬ್ಬ ಮಾನವನು ಕೂಡ ನೇಚರ್ ವರ್ಷಿಪ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಗ್ರಹ ಮತ್ತು ಸಮಿತಿಯ ಒಂದಿದು. ಸುಮಾರು ಇಪ್ಪತ್ತಾರು ಜಯಂತಿಗಳನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಬರ್ತೀವಿ. ಅದೇ ಅಧಿಕೃತವಾಗಿ ಈ ರಥಸಪ್ತಮಿನೂ ಮಾಡಲಿ ಅನ್ನೋದು ಒಂದು ಉದ್ದೇಶನೂ ಕೂಡ ಇದೆ. ಹಾಗಾಗಿ ಈ ಒಂದು ಮಾಘ ಶುಕ್ಲ ಪಕ್ಷದಲ್ಲಿ ವಿಶೇಷವಾಗಿ ಈ ಸರಿ ಪ್ರಕೃತಿಯಲ್ಲಿ ಅನೇಕ ಪರಿವರ್ತನೆಗಳಾಗುತ್ತೆ. ಆ ಪರಿವರ್ತನೆಯ ಒಂದು ಎನರ್ಜಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಾಮೂಹಿಕವಾಗಿ ನಾವು ನೂರ ಎಂಟು ಸೂರ್ಯ ನಮಸ್ಕಾರವನ್ನು ಮಾಡಿದ್ವಿ. ಮತ್ತು ವಿಶೇಷವಾಗಿ ಈ ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನ ರಥಸಪ್ತಮಿ ದಿನನೇ ಯಾಕೆ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಎಲ್ಲ ಆಸನಗಳು ಒಳಗೊಂಡಂಥ ಒಂದು ಆಸನ ವಿನ್ಯಾಸ ಹೊಂದಿರತಕ್ಕಂಥದ್ದೇ ಸೂರ್ಯ ನಮಸ್ಕಾರ. ಆ ಸೂರ್ಯ ನಮಸ್ಕಾರಗಳನ್ನು ಈ ದಿನ ವಿಶೇಷವಾಗಿ ಸಲ್ಲಿಸಿದ್ರೆ ನಮಗೆ ಸಂಪೂರ್ಣವಾದಂಥ ಚೈತನ್ಯ ಶಕ್ತಿ ಭಗವಂತನಿಂದ ಕೃಪೆ ಆಗುತ್ತೆ. ಆ ಸೂರ್ಯ ಭಗವಂತನ ತೇಜಸ್ಸು ಓಜಸ್ಸು ನಮಗೆಲ್ಲ ಕರುಣೆ ಆಗುತ್ತೆ ಅನ್ನೋದು ಒಂದು ಚಿಂತನೆ ಇಟ್ಕೊಂಡು ಸಮಾಜಮುಖಿಯಾಗಿ ಈ ಕಾರ್ಯವನ್ನು ಸಂಪೂರ್ಣ ಉಚಿತವಾಗಿ ಮಾಡ್ತಾಯಿದ್ದೀವಿ.
ಕಳೆದ ನಲವತ್ತ ನಾಲ್ಕು ವರ್ಷಗಳಿಂದ ಉಚಿತವಾಗಿ ಯೋಗ ಶಿಕ್ಷಣ ಕೊಡ್ತಾ ಇದೆ.
ಹರಿ ಓಂ. ಜೆ ಪಿ ನಗರ ಬಸ್ಗೆ ಹೊರಡುವಂತ ಯೋಗ ಬಂಧುಗಳೆಲ್ಲ ಬೇಗ ಹೊರಡಬೇಕಾಗಿ, ಬಸ್ಸಲ್ಲಿ ವೇಟ್ ಮಾಡ್ತಾ ಇದೆ, ಇಲ್ದ ಹೋದ್ರೆ ಬಿಟ್ಟು ಹೋಗ್ತಾರೆ.
ಈ ಯೋಗ ಶಿಕ್ಷಣದಲ್ಲಿ ನಾವು ಯಾವುದೇ ಥರ
ದಯಮಾಡಿ ದಯಮಾಡಿ ಎಲ್ಲರೂ ಹೊರಡ್ಬೇಕಾಗಿ ಜೆ ಪಿ.
ಶುಲ್ಕವನ್ನು ತಗೊಳ್ಳದೆ ಎಲ್ಲರೂ ನಮ್ಮ ಯೋಗ ಜೀವನ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಅದೇ ರೀತಿ ನಮ್ಮ ಸಮಿತಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಅದರಲ್ಲಿ ಮೂಲತಃವಾಗಿ ಮೊದಲನೇ ಕಾರ್ಯಕ್ರಮ ನಾವು ರಥಸಪ್ತಮಿ. ರಥಸಪ್ತಮಿ ಅಂದರೆ ನಾವು ಒಬ್ಬ ಯೋಗ ಪಟು ಏನೇ ಅವನು ಕಲ್ತಿದ್ರು ಕೂಡ ಅದನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು, ಭಾರತಾಂಬೆಗೆ ಸಮರ್ಪಣೆ. ನಮಗೆ ಕಣ್ಣಿಗೆ ಕಾಣುವ ದೇವರು ಸೂರ್ಯ. ಯೋಗಾಸನದಲ್ಲಿ ಅದಕ್ಕೆ ಮೊದಲನೆಯದಾಗಿ ಸೂರ್ಯ ನಮಸ್ಕಾರ ಕಲಿಬೇಕು ಅಂತ. ಮ ಅದು ಅಲ್ಲದೆ ಶಾಸ್ತ್ರ ಪ್ರಕಾರ ಸೂರ್ಯ ನಮಸ್ಕಾರ ಯಾಕೆ ಮಾಡ್ತೀವಿ ಅಂದರೆ, ಸೂರ್ಯ ಬಂದು ಏನು ನಮಸ್ಕಾರ ಪ್ರಿಯ, ವಿಷ್ಣು ಬಂದು ಅಲಂಕಾರ ಪ್ರಿಯ, ಶಿವ ಬಂದು ಅಭಿಷೇಕ ಪ್ರಿಯ. ಈ ಥರ ಸೂರ್ಯನಿಗೆ ನಾವು ದಿನ ನಮಸ್ಕಾರ ಮಾಡೋದ್ರಿಂದ ಆ ತೇಜಸ್ಸು, ಶಕ್ತಿ, ನಮ್ಮಲ್ಲಿ ಆಯಸ್ಸು, ಆರೋಗ್ಯ ಎಲ್ಲ ವೃದ್ಧಿಯಾಗುತ್ತೆ. ಅದನ್ನು ರಥಸಪ್ತಮಿ ದಿನ ಯಾಕೆ ಮಾಡ್ತೀವಿ ಅಂದರೆ, ರಥಸಪ್ತಮಿಗೆ ಒಂದು ಮಹತ್ವ ಏನಂತ ಹೇಳಿದ್ರೆ ಸೂರ್ಯನ ಹುಟ್ಟುಹಬ್ಬ ಅಂತ ಹೇಳ್ತೀವಿ. ಅಥವಾ ನಮ್ಮ ಜಿಯಾಲಜಿಕಲ್ ಪ್ರಕಾರ ಸೂರ್ಯ ಉತ್ತರಕ್ಕೆ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನೆ, ಅಂದರೆ ಉತ್ತರಕ್ಕೆ. ಅಂದರೆ ಹಂಗೇನಾಗುತ್ತೆ, ನಮ್ಮ ಪೃಥ್ವಿಯ ಮೇಲೆ ಸಾಕಷ್ಟು ಅವನ ಪ್ರಭಾವ ಬೀಳುತ್ತೆ.
ಅಣ್ಣ ಬಣ್ಣ ಹಂಗೆ ಕ್ಲೋಸ್ ಕ್ಲೋಸ್.
ಇವ್ರು ಮಾತಾಡ್ತಾರೆ.
ನಮಸ್ಕಾರ, ನಾನು ಪ್ರಕಾಶಣ್ಣ ಅಂತ ಹುಳಿಮಾವು ನಿವಾಸಿಯಾಗಿದ್ದೀನಿ. ಕಳೆದ ಒಂಬತ್ತು ವರ್ಷದಿಂದ ನಾನು ಈ ಸಮಿತಿ ಜೊತೆ ಸಂಪರ್ಕದಲ್ಲಿದ್ದು ದಿನ ಪ್ರತಿನಿತ್ಯ ಕಲಿತಾ ಕಲಿಸ್ತಾ ಈಗ ಪ್ರಸ್ತುತ ನಾನು ಬೆಂಗಳೂರು ಮಹಾನಗರದ ಸಂಘಟನಾ ಪ್ರಮುಖವಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ರಥಸಪ್ತಮಿ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿಬಂದಿದೆ.
ಸರ್, ಮೈಕ್ ಯಾರ ಹತ್ರ ಇದೆ ನೋಡಿ, ಒಂದು ಮೈಕ್ ಇಲ್ಲ. ಹಾ, ಒಂದ್ ಮೈಕ್ ಇಲ್ಲಿದೆ, ಇಲ್ಲಿದೆ, ಇಲ್ಲಿ ಸೆಂಟರ್, ಗ್ರೌಂಡ್ ಸೆಂಟ್ರಲ್ ಇದೆ.
ಅದಕ್ಕೆ ಸಹಕರಿಸಿದಂಥ ಎಲ್ಲ ಸಾರ್ವಜನಿಕರಿಗೂ, ಯೋಗ ಬಂಧುಗಳಿಗೂ ನನ್ನ ಸಮಿತಿಯ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ.
ತಗೊಬನ್ನಿ ಸರ್ ಅದನ್ನ ದಯವಿಟ್ಟು. ಹಾ.
ಸಂಸ್ಕಾರ ಸಂಘಟನೆ ಸೇವೆ, ರಿಜಿಸ್ಟರ್ ಆಫ್ ಕರ್ನಾಟಕ. ನಾವು ಕೇಂದ್ರ ಸಮಿತಿಯಿಂದ ವತಿಯಿಂದ ನಾವು ಏಳು ವರ್ಷದಿಂದ ಅಭ್ಯಾಸವನ್ನು ಮಾಡ್ತಾಯಿದ್ದೀವಿ.
ನಮಸ್ಕಾರ.
ವಿವರ್ಸ್ ಕಾಲೋನಿ ಶ್ರೀ ದಾಸಮಯ್ಯ ಯೋಗ ವಿದ್ಯಾಶಾಲೆ. ನಾವು ಸಮಿತಿಲಿ ಕಲಿಸ್ತಾ ಕಲಿತಾ ಇದ್ದೀವಿ. ಎಲ್ಲ ಯೋಗ ಬಂಧುಗಳನ್ನ ಸಕ್ರಿಯವಾಗಿ ಪಾಲ್ಗೊಳಿಸ್ತಾ ಇದ್ದೀವಿ. ಹರಿ ಓಂ.
ಹರಿ ಓಂ.